ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ಸರ್ಕಾರದ ನಿಯಮ ಮೀರಿ ಅಕ್ರಮ ಮದ್ಯ ಮಾರಾಟ ದಂಧೆ ನಡೆಯುತ್ತಿದ್ದು, ಅದನ್ನು ತಡೆಗಟ್ಟಬೇಕು ಎಂದು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಕ್ರೈಂ ಪಿಎಸ್ಐ ರವರಿಗೆ ಮನವಿ ನೀಡಲಾಯಿತು. ಲಕ್ಷ್ಮೇಶ್ವರ ಪಟ್ಟಣ ಸೇರಿದಂತೆ ತಾಲೂಕಿನ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಪಾನ್ ಶಾಪ್, ಕಿರಾಣಿ ಅಂಗಡಿಗಳಲ್ಲಿ ಮತ್ತು ಮನೆಗಳಲ್ಲಿ ಯಾವುದೇ ಪರವಾನಗಿ ಇಲ್ಲದೆ, ಭಯವಿಲ್ಲದೆ, ರಾತ್ರಿ ಹಗಲು ಎನ್ನದೇ ಯಥೇಚ್ಛವಾಗಿ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. ಇದರಿಂದ ಎಷ್ಟೋ ಬಡ ಕುಟುಂಬಗಳು ಬೀದಿಗೆ ಬರುತ್ತಿದ್ದು, ಹದಿಹರೆಯದ ಯುವಕರು, ವಿದ್ಯಾರ್ಥಿಗಳು ಮದ್ಯಕ್ಕೆ ದಾಸರಾಗ್ತಾ ಇದ್ದಾರೆ. ಇದರಿಂದ ಯುವಕರು ಜೀವನ ರೂಪಿಸಿಕೊಳ್ಳುವಲ್ಲಿ ಹಿನ್ನಡೆಯಾಗ್ತಾ ಇದೆ. ಸರ್ಕಾರದ ನಿಯಮ ಮೀರಿ ಅಕ್ರಮ ಮದ್ಯ ಮಾರಾಟ ಮಾಡುವವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಅಬಕಾರಿ ಅಧಿಕಾರಿಗಳು ಅಕ್ರಮ ಸರಾಯಿ ಮಾರಾಟ ಮಾಡುವ ದಂಧೆಕೋರರಿಗೆ ಸಾಥ್ ನೀಡುತ್ತಿದ್ದಾರೆ. ಅವರಿಂದ ಮತ್ಲಿ ಪಡೆದು ಅಕ್ರಮ ದಂಧೆಗೆ ಸಾಥ್ ನೀಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಅಕ್ರಮ ಸಾರಾಯಿ ಮಾರಾಟ ದಂಧೆಗೆ ಕಡಿವಾಣ ಹಾಕಬೇಕು. ಇಲ್ಲವಾದಲ್ಲಿ ಪೊಲೀಸ್ ಠಾಣೆಗೆ ಮತ್ತು ಅಬಕಾರಿ ವಲಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು.
ಅಧಿಕಾರಿಗಳು ಯಾರಿದ್ದಾರೆ?
ಅಬಕಾರಿ ಸಂತೋಷ್ ರೆಡ್ಡಿ ಅವ್ರಿ.
ಹ್ಞೂ.
ಇಲ್ಲಿರೋಂಥ ಲೋಕಲ್ ಲಕ್ಷ್ಮೀಶ್ವರ ಮತ್ತು ಶಿರಹಟ್ಟಿ ಏನು ಅದಾವಲ್ರಿ, ಬಾರು ಮಾಲೀಕರ ಜೊತೆ ಕಂಬೈಂಡ್ ಐತ್ರಿ ಇವ್ರದ್ದು.
ಹಾಂ. ಹಾಂ.
ಪ್ರತಿಯೊಂದು ವಿಷಯಕ್ಕೂ ತಮ್ಮದೇ ಆದಂಥ ರೇಟ್ ಫಿಕ್ಸ್ ಮಾಡಿಕೊಂಡು ಮಂತ್ಲಿ ಮಂತ್ಲಿ ತೊಗೊಳೋಂಥ ವ್ಯವಸ್ಥೆ ನಡೆದೈತಿ.
ಹಾಂ.
ಅದಕ್ಕೆ ಬಿಂದಾಸಾಗಿ ಪ್ರತಿಯೊಂದು ಹಳ್ಳಿ ಒಳಗೆ, ಪ್ರತಿಯೊಂದು ಮನೆ ಒಳಗೆ ಸಣ್ಣ ಸಣ್ಣ ಹುಡುಗ್ರ ಕೈಯಾಗ ಸಹಿತ ಸಿಗಾಕತ್ತೀರ ಅಂತಂದ್ರೆ ಅಬಕಾರಿ ಇಲಾಖೆಯವ್ರು.
ಅಂದರೆ ಯಥೇಚ್ಛವಾಗಿ ಕುಡಿಸ್ತಾ ಇದ್ದಾರೆ ಮಂದಿ.
ಹೌದು ಹೌದು ಹೌದು.
ಹ್ಞೂ ಹ್ಞೂ.
ಈ ಅಬಕಾರಿ ಇಲಾಖೆಯವರ ನಿರ್ಲಕ್ಷ್ಯನ ಇದಕ್ಕೆ.
ಅಬಕಾರಿ ಇಲಾಖೆಯವರ ನಿರ್ಲಕ್ಷ್ಯನ ಮತ್ತು ಕಾನೂನು ಕಂಡ್ರು ಸುಮ್ಮನೆ ಪರಿಪಾಲನೆ ಮಾಡೋದು ಅಡ್ಡಾಣ ಪೊಲೀಸ್ ಅಧಿಕಾರಿಗಳದ.
Thank you.
ಅಕ್ರಮವಾಗಿ ಮದ್ಯ ಮಾರಾಟ ಲಕ್ಷ್ಮೇಶ್ವರ ತಾಲೂಕಾದ್ಯಂತ ನಡೆದೈತಿ ಸರ್. ಹೆಂಗಾಗೈತಿ ಅಂದ್ರೆ ಲಕ್ಷ್ಮೇಶ್ವರ ತಾಲೂಕಾದ್ಯಂತನ ಹಳ್ಳಿ ಮ್ಯಾಗ, ಕಿರಾಣಿ ಅಂಗಡಿ ಒಳಗೆ, ಹಳ್ಳಿ ಮತ್ತು ಹಳ್ಳಿ ಪಾನ್ ಶಾಪ್ ಒಳಗೆ ಇಲ್ಲ, ಏನೂ ಇಲ್ಲ. ಇಲ್ಲ ಅಂತಂದ್ರೂ ಮದ್ಯ ಮಾರಾಟ ನಡೆಸ್ಯಾರ. ನಮ್ಮ ಕಡೆ ಅದ್ರದ್ದು ಎಲ್ಲ ಪ್ರೂಫ್ ಅದಾವು. ಹೊಳ್ಳಿ ವಾಪಸ್ ಹೆಂಗಂತಂದ್ರೆ ಈಗ ಆಲ್ರೆಡಿ ನಾವು ಅಬಕಾರಿ ಇಲಾಖೆಯವ್ರಿಗೆ ಇದನ್ನ ಆಲ್ರೆಡಿ ಮನವಿ ಕೊಟ್ಟೇವಿ. ಅವ್ರಂಗಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗ ಹಿಂಗಾಗಿ ಈಗ ಪೊಲೀಸ್ ಠಾಣೆಗೂ ಒಂದು ಮನವಿ ಕೊಡಾತ್ತೀವಿ. ಇದನ್ನೆಲ್ಲ ತಡೆಗಟ್ಟಬೇಕು, ನೀವು ಕಾನೂನು ಕ್ರಮ ತಗೋಬೇಕು. ಇಲ್ಲ ಅಂತಂದ್ರೆ ಮುಂದೆ ನಾವು ಇದ್ರ ಬಗ್ಗೆ ಒಂದು ಉಗ್ರ ಹೋರಾಟ ಮಾಡ್ತೀವಿ. ಹೊಳ್ಳಿ ವಾಪಸ್ ಅವ್ರಿಗೆ ಹೇಳಿ, ಅಬಕಾರಿ ಇಲಾಖೆಯವ್ರಿಗೆ ಹೇಳಿ ನಮಗೆ ಸಾಕಾಗೈತಿ. ಯಾಕಂದ್ರೆ ಮನವಿನೂ ಕೊಟ್ಟೇವಿ, ಅವ್ರು ಯಾವ್ದು ಕ್ರಮ ಕೈಗೊಂಡಿಲ್ಲ. ಮೇಲ್ನೋಟಕ್ಕೆ ಹೆಂಗೆ ಕಾಣತೈತಿ ಅಂತಂದ್ರೆ ತಿಂಗಳಿಗೊಮ್ಮೆ ಬಂದು ಬಾರ್ನರ್ ಕಡೆ, ಮಾರಾಟ ಮಾಡೋರ್ ಕಡೆ ಇಂತಿಷ್ಟು ರೊಕ್ಕ ಅಂತಂದು ಹೇಳಿ ವಸೂಲಿ ಮಾಡ್ಕೊಂಡು, ಲಂಚ ಅಂತಂದು ಹೇಳಿ ತಗೊಂಡು ಕೈ ಕಟ್ಟಿ ಕುತ್ಕೊಂಡಾರ. ಅದ್ರ ಕುರಿತು ಈಗ ನೀವು ಇದನ್ನ ಕ್ರಮ ತಗೋಬೇಕು ಸರ್.
ವಿಷಯ ಇಷ್ಟೇ, ನಮ್ಮ ಊರಾಗ ಏನು ಅಕ್ರಮವಾಗಿ ಮಾರಾಟ ಇರಲಿ, ಆದ್ರೆ ನಮ್ಮ ಊರಾಗಿರೋಂಥ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು ಯಾವ ಉದ್ಯಮಿಗಳು ಇದಾರಲ್ಲ, ಯಾವ ಲೈಸೆನ್ಸ್ ಇಲ್ಲ, ಅವ್ರು ಗೌರ್ಮೆಂಟ್ ತಕ್ಕಂಗೆ ಯಾವ ರೀತಿ ರಿವಾಜೊಳಗೆ ನಡ್ಸಕತ್ತಿಲ್ಲ, ಕಾನೂನು ಉಲ್ಲಂಘನೆ ಮಾಡಿ ಮಾಡ್ಸಕತ್ತಾರ. ಕೆಲವೊಂದಿಷ್ಟು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳದಾವ, ಹೋದರಿಗೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಟಾಯ್ಲೆಟಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಮತ್ತು sale one, sale two, sale three, sale sale seven ಮತ್ತು ಈ ಥರ ಎಲ್ಲ ಅದಾವ. ಅವ್ರಿಗೆ ಕೌಂಟ್ರ್ ಸೇಲ್ ಅಂತ ಅಷ್ಟೇ ಐತಿ ಇಲ್ಲಿ ಲಕ್ಷ್ಮೀಶ್ವರದಾಗ. ಯಾಕಂದ್ರೆ ಪ್ರತಿಯೊಬ್ಬರು ಅನಾನುಕೂಲ ಅನುಕೂಲ ಮಾಡ್ಕೊಂಡ್ರು ಅನಾನುಕೂಲ ಮಾಡ್ಕೊಂಡು ಹೋಗತ್ತಾರ ಗೊತ್ತಿಲ್ಲ, ಅವ್ರ ಉದ್ದೇಶ ಇಟ್ಕೊಂಡು ಕೌಂಟ್ರ್ ಸೇಲ್ ಅಲ್ಲಿ ಮಾಡಕತ್ತಾರ. ಯಾಕಂದ್ರೆ ರೊಕ್ಕ ಇಸ್ಕೊಂಡು ಹಿಂಗೆ ಕೊಟ್ಟು ಕಳ್ಸೋದೈತಿ, ಅವ್ರ ಅನುಕೂಲಕ್ಕೆ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಕಾನೂನು ಕಣ್ಣು ಮುಚ್ಕೊಂಡು ಸುಮ್ಮನೆ ಕುಂತೈತೋ ಏನೋ ನಮ್ಗೆ ಕಾಣುವಲ್ದು. ಪ್ರತಿಯೊಂದು ಮುಂಜಾನೆ ಕಡೆ ಓಮಿನಿ ಗಾಡಿ ಮಾಲ್ ಹೋಕೈತಿ, ಪ್ರತಿಯೊಂದು ಹಳ್ಳಿಯಾಗ ಸಿಗಂಗಾಗತೈತಿ. ಇದನ್ನು ದಯವಿಟ್ಟು ಪೊಲೀಸರು ಕಠಿಣ ಕ್ರಮ ವಹಿಸಿ ಜರುಗಿಸ್ಬೇಕು. ಇಲ್ಲ ಹಿಂಗ ಮುಂದುವರಿತಂದ್ರೆ ಎಂಟರಿಂದ ಹತ್ತು ದಿನದೊಳಗೆ ಉಗ್ರವಾದ ಧರಣಿ ಕುಂದಿರ್ತೇವೆ ನಾವು ಸ್ಟೇಷನ್ ಮುಂದೆ, ಇದನ್ನು ಬಂದ್ ಮಾಡಿಸ್ಲಿಕ್ಕಂತಿದ್ರು.